ತಾಲೂಕು ಆಡಳಿತದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಹಳೆ ಆಸ್ಪತ್ರೆ ಮೈದಾನದಲ್ಲಿ ನಡೆದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ತಾಲೂಕಿನಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗಿದ್ದು, ನಮ್ಮ ತಾಲೂಕು ಕೇರಳ ಗಡಿಭಾಗದಲ್ಲಿ ಇರುವುದರಿಂದ ಎಲ್ಲ ಅಧಿಕಾರಿಗಳಿಗೂ ಸೂಚನೆ ನೀಡುತ್ತೇನೆ. ಕನ್ನಡದಲ್ಲಿ ಅಕ್ಷರಗಳು ಇರಬೇಕು, ಇತರ ಭಾಷೆ ಅಕ್ಷರಗಳನ್ನು ಕಡಿಮೆ ಇರಬೇಕು. ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು ಎಂದು ತಿಳಿಸಿದರು. ನಂತರ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಜಗತ್ತಿನ ಅತ್ಯಂತ ಶ್ರೀಮಂತ ಭಾಷೆ ಕನ್ನಡ. ಈ ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಯುವಕ ಯುವತಿಯರ ಮೇಲಿದೆ. ಹಾಗಾಗಿ ನೆಲ ಕನ್ನಡ, ಜಲ ಕನ್ನಡ, ನುಡಿ ಕನ್ನಡ, ನಡೆ ಕನ್ನಡ ಅಷ್ಟೇ ಅಲ್ಲ, ನಮ್ಮ ಉಸಿರು ಕೂಡ ಕನ್ನಡವಾಗಬೇಕು ಎಂದರು. ವರದರಾಜಸ್ವಾಮಿ ದೇವಸ್ಥಾನದಿಂದ ವಿವಿಧ ಸ್ತಬ್ಧ ಚಿತ್ರಗಳ ಮೂಲಕ ಮೆರವಣಿಗೆ ಹೊರಟು ನಾಡು ನುಡಿಯ ಮತ್ತು ಕನ್ನಡದ ಮಹತ್ವ ಕುರಿತಾಗಿ ಶಾಲಾ ಮಕ್ಕಳ ನೃತ್ಯದೊಂದಿಗೆ ವೇದಿಕೆ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ಕನ್ನಡ ಮಾಧ್ಯಮದಲ್ಲಿ ಉತ್ತಮ ಅಂಕ ಪಡೆದ ಶಾಲಾ ಮಕ್ಕಳಿಗೆ ಸನ್ಮಾನಿಸಲಾಯಿತು.
ಅದರಿಂದ ಇಲ್ಲಿ ಒಂದು ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವವನ್ನ ಅರ್ಥಪೂರ್ಣವಾಗಿ ಮಾಡಿದೀವಿ. ಇದು ಒಂದು ಕೇರಳ ಗಡಿ ಭಾಗದ ತಾಲೂಕು. ಯಾಕಂದ್ರೆ HD ಕೋಟೆ ತಾಲೂಕು ಒಂದು ಕೇರಳದ ಒಂದು ಗಡಿ ಭಾಗವಾದಂತ ತಾಲೂಕು. ಇಲ್ಲಿಂದ ಸುಮಾರು ಒಂದು 30-40 ಕಿಲೋಮೀಟರ್ ಹೋದ್ರೆ ನಮಗೆ ಕೇರಳ ಗಡಿ ಭಾಗ ಸಿಗ್ತಕ್ಕಂಥದ್ದು. ಅದರಿಂದ ನಾನು ಎಲ್ಲ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ, 60-70% ಕನ್ನಡದಲ್ಲಿ ಅಕ್ಷರಗಳು ಇರಬೇಕು, ಇಂಗ್ಲಿಷ್ ಅಕ್ಷರನೂ ಕೂಡ ಬಹಳ ಕಡಿಮೆ ಆಗ್ಬೇಕು, ಜೊತೆ ಮಲಯಾಳಂ ಅಕ್ಷರನೂ ಕೂಡ ಕಡಿಮೆ ಆಗ್ಬೇಕು ಅನ್ನೋದು ಕೂಡ ಈಗ ಆಲ್ರೆಡಿ EO ಅವ್ರಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಸೂಚನೆಯನ್ನ ಕೊಟ್ಟು ಎಲ್ಲೆಲ್ಲಿ ಸೈನ್ ಬೋರ್ಡ್ಗಳಿದೆ ಅದು ಕನ್ನಡದಲ್ಲೇ 70-80% ಇರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಕೋಟೆ ತಾಲೂಕಲ್ಲಿ ಅನ್ನೋದು ಕೂಡ ನಾವು ಬಹಳ ಸೂಚನೆಯನ್ನ ಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತು 70ನೇ ಕನ್ನಡ ರಾಜ್ಯೋತ್ಸವವನ್ನ HD ಕೋಟೆ ಭಾಗದಲ್ಲಿ ಒಂದು ಹೃದಯ ಭಾಗದಲ್ಲಿ ಒಂದು ಅರ್ಥಪೂರ್ಣವಾಗಿ ಅಂತ ಕಾರ್ಯಕ್ರಮವನ್ನ ನಾವು ಮಾಡ್ತಿದ್ದೀವಿ. ಜೊತೆಗೆ ಈ ತಾಲೂಕಿನ ಒಂದು ಅಭಿವೃದ್ಧಿ ಕುರಿತು ಕೂಡ ನಾವು ಚರ್ಚೆಯನ್ನ ನಾವು ಮಾಡೋದಾದ್ರೆ ತಾಲೂಕಲ್ಲಿ ವಿವಿಧ ರಸ್ತೆಗಳು, ಯಾಕಂದ್ರೆ ಈಗ ಮಳೆ ಹಾನಿ ಆಗಿರೋದ್ರಿಂದ ವಿವಿಧ ರಸ್ತೆಗಳಿಗೂ ಕೂಡ ನಾವು ಗಮನವನ್ನ ಹರಿಸ್ಬೇಕಾಗ್ತದೆ. ಜೊತೆಗೆ ಎಲ್ಲ ಏನೇನು ಇವತ್ತು ಅಧಿಕಾರಿಗಳು ಇಲ್ಲೇ ಇದ್ದಾರೆ, ನಮ್ಮ EO ಅವರು ಇಲ್ಲೇ ಇದ್ದಾರೆ, ಜೊತೆಗೆ ಅರಣ್ಯ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಅವ್ರಿಗೆ ವಿಶೇಷವಾಗಿ ಸೂಚನೆ ಕೊಡೋದು ಏನಪ್ಪಾ ಅಂತ ಅಂದ್ರೆ, ಎಲ್ಲೆಲ್ಲಿ ಗಿಡಗಳು ಬತ್ತಿಗಳು ಬೆಳೆದಿದೆ ಅದನ್ನ ಕ್ಲೀನ್ ಮಾಡಿಸ್ತಕ್ಕಂಥ ಕೆಲಸ PWD ಇಲಾಖೆ, ಜಿಲ್ಲಾ ಪಂಚಾಯತ್ ಇಲಾಖೆ, ಜೊತೆಗೆ ಎಲ್ಲ ಇಂಜಿನಿಯರ್ ಇಲಾಖೆಗಳಿಗೂ ಕೂಡ ನಾವು ಸೂಚನೆ ಕೊಡೋದಿಷ್ಟೇನೆ. ಬಹಳಷ್ಟು ಕಡೆ ಮಳೆ ಆಗಿರೋ ಕಾರಣದಿಂದ ಗಿಡಗಳು, ಯಾಕಂದ್ರೆ ಪಾರ್ಥೇನಿಯಂ ಗಿಡಗಳು ಅತಿ ಹೆಚ್ಚಾಗಿ ಬೆಳೆದಾಗಿಂದ ಕ್ಲೀನ್ ಮಾಡ್ಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಸೂಚನೆ ಕೊಟ್ಟು, ತಾಲೂಕಿನಲ್ಲಿ ಯೋಗಕ್ಷೇಮ ಕೂಡ ಬಹಳ ಮುಖ್ಯ ಆಗ್ತದೆ. ಈ ಮುಖಾಂತರ ಈ ಒಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಎಲ್ಲ ಅಧಿಕಾರಿಗಳನ್ನು ಕೂಡ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ತಮ್ಗೆ ಎಲ್ಲೆಲ್ಲಿ ಗಿಡಗಳು ಬೆಳೆದ ಕ್ಲೀನ್ ಮಾಡಿಸ್ತಕ್ಕಂಥ ಕೆಲಸ ನಾನು ಇವತ್ತೇ ನಮ್ಗೆ ಸೂಚನೆಯನ್ನ ಕೊಟ್ಟು ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರಿ ನನ್ನ ಮಾತನ್ನ ಮುಗಿಸ್ತೀನಿ.
ರಾಜ್ಯೋತ್ಸವ ಕವಿರಾಜ ಮಾರ್ಗ ಹೇಳ್ತಾರೆ, ಕಾವೇರಿಯಿಂದಮ ಗೋದಾವರಿವರೆ ಮಿರ್ದ ನಾಡದ ಕನ್ನಡದೋಳಂತ. ಆಗಿನ ಕಾಲದಲ್ಲಿ ನಮ್ಮ ಕನ್ನಡ ನಾಡು ಕಾವೇರಿಯಿಂದ ಹಿಡಿದು ಗೋದಾವರಿವರೆಗೆ ಹರಡಿತ್ತು ಅನ್ನುವಂತಹ ಒಂದು ಸತ್ಯಾಂಶವನ್ನ ಹೇಳ್ತಾರೆ. ಸಂಸ್ಕೃತ ಪದದಲ್ಲಿ ಕರುನಾಡು ಕನ್ನಡ, ಕಪ್ಪು ಮಣ್ಣಿನ ನಾಡಿಗೆ ನಾವು ಕನ್ನಡ, ಕರ್ನಾಟಕ ಅಂತ ನಾವು ಕರಿತೇವೆ. ಕನ್ನಡದಲ್ಲಿ ಬರೆದಂತಹ ಮೊದಲನೇ ಶಾಸನ ಅದೇ ಹಲ್ಮಿಡಿ ಶಾಸನ. ಇದನ್ನ ನಾವು 5ನೇ ಶತಮಾನದಲ್ಲಿ ನಾವು ನೋಡ್ತೇವೆ. ಕನ್ನಡದ ಮೊದಲ ಗದ್ಯ ವಟಾರಾಧನೆ. ಹಾಗೆ ವಟಾರಾಧನೆ ಆದರೆ ಕವಿರಾಜ ಮಾರ್ಗ ಕನ್ನಡದ ಮೊದಲ ಕಾವ್ಯ ಅಂತ ನಾವು ಹೇಳ್ಬೋದು. ನಮಗೆ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಮ್ಮ ಕನ್ನಡ ಭಾಷೆಯನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಸೇರಿಸಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ಅದು ಅವರ ಸಂವಿಧಾನದ 7ನೇ ವೇಳಾಪಟ್ಟಿಯಲ್ಲಿ ಕನ್ನಡದ ಭಾಷೆಯನ್ನು ಅಧಿಕೃತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಡಾಕ್ಟರ್ BR Ambedkar ಅವರು ಸಮಾನತೆಗೆ ಅಷ್ಟೇ ಅಲ್ಲ, ನಮ್ಮ ಕನ್ನಡ ನಾಡಿನ ಭಾಷೆಗೆ ಅವರು ನಮಗೆ ಹೆಚ್ಚು ಒತ್ತು ಕೊಟ್ಟು ಸಂವಿಧಾನದಲ್ಲಿ ನಮ್ಮ ಕನ್ನಡ ಭಾಷೆಯನ್ನ ಅಧಿಕೃತವಾಗಿ ಮಾಡಲು ಅವರಿಗೆ ನಮಗೆ ಸಹಕರಿಸಿದ್ದಾರೆ, ನಮ್ಮ ಸಂವಿಧಾನದಲ್ಲಿ ನಮಗೆ ಬರೆದಿದ್ದಾರೆ.